ತಿಪ್ಪೆಯಂತಾದ ವಸತಿ ಶಾಲೆ, ಹೈರಾಣಾದ ಮಕ್ಕಳು, ಕನಿಷ್ಠ ಸೌಲಭ್ಯಗಳಿಂದ ವಂಚನೆಗೊಳಿಸುತ್ತಿರುವ ಸಿಬ್ಬಂದಿ. ಶಾಸಕ ರಾಜು ಕಾಗೆ ಕ್ಷೇತ್ರದಲ್ಲಿ ಇದೆಂಥ ಅವ್ಯವಸ್ಥೆ? ಮೆನು ಪ್ರಕಾರ ಆಹಾರ ನೀಡದೆ ವಂಚನೆ. ವಿದ್ಯಾರ್ಥಿಗಳು ಧೂಳಿನ ಹಾಸಿಗೆಯಲ್ಲಿ ಮಲಗುವ ಪರಿಸ್ಥಿತಿ. ದೇವರು ವರ ಕೊಟ್ಟರು ಪೂಜಾರಿ ಕೊಡ್ಲಿಲ್ಲ ಅನ್ನೋ ಥರ ಆಗಿದೆ. ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕಿನ ಐನಾಪುರ ಪಟ್ಟಣದ ವಸತಿ ಶಾಲೆಯ ಹೀನಾಯ ಸ್ಥಿತಿ ಇದು. ಅಲ್ಪಸಂಖ್ಯಾತರ ಮೊರಾರ್ಜಿ ದೇಸಾಯಿ ವಸತಿ ನಿಲಯದ ಕೊಳಕು ಪ್ರದರ್ಶನವಿದು. ಪ್ರತಿಯೊಂದಕ್ಕೂ ಹಾರಿಕೆ ಉತ್ತರ ನೀಡುವ ಪ್ರಿನ್ಸಿಪಾಲ್ ಯಲ್ಲಪ್ಪ ಕೊಂಗಾಡಿ ಹಾಗೂ ನಿಲಯ ಪಾಲಕ ಗಿರೀಶ್ ಕಲಮಡಿ. ಮಕ್ಕಳಿಗೆ ಪಲಾವ್ ನೀಡಿ ಪುಳಿಯೋಗರೆ ಕೊಟ್ಟಿದ್ದೀವಿ ಅಂತ ಸುಳ್ಳು ಹೇಳಿದ ಪ್ರಿನ್ಸಿಪಲ್ ಹಾಗೂ ಅಡುಗೆಯವರು. ಅಡುಗೆ ಸಿಬ್ಬಂದಿಗೆ ಯಾವುದೇ ಸುರಕ್ಷಿತ ಕ್ರಮವಿಲ್ಲದೆ ಆಹಾರ ಬಡಿಸುವುದು ಸಾಮಾನ್ಯ. ಸೀಟ್ ಕೊಠಡಿಯಲ್ಲಿ ಮಕ್ಕಳ ವಾಸ, ಮಣ್ಣು ಧೂಳಿನಿಂದ ತುಂಬಿದ ರೂಮ್ಗಳು. ಶಾಸಕ ಕಾಗೆ ಈ ಕಡೆ ಸ್ವಲ್ಪ ಗಮನ ಹರಿಸಿ. ಈ ತರ ಇಟ್ಟಿರುವ ಮಕ್ಕಳಿಗೆ ಪ್ರಾಂಶುಪಾಲರ ಮೇಲೆ ಏನ್ ಕ್ರಮ ತೆಗೆದುಕೊಳ್ತೀರಾ ಎನ್ನುವುದು ಕಾದ್ ನೋಡೋಣ.
ಪುರಿ.
ಇಲ್ಲ, ಹೇಳಿನಿ ಆ್ಯಕ್ಚುಲಿ ಮಾಡಂತೇಳಿ, ಅದೇನೋ ಇದಿಲ್ಲ.
ಎಷ್ಟು ದಿವಸ ಪುರಿ ಆಯ್ತು ಸರ್ ಮಾಡಿ? ಹ್ಞೂ ಸರ್, ನೆಕ್ಸ್ಟ್ ವೀಕ.
ಇಲ್ಲ.
ಹ್ಞೂ.
ಇವತ್ತು ಪುಳಿಯೋಗರೆ ಐತೆ ಸರ್, ಪಲಾವ್ ಮಾಡೀರಿ, ಯಾಕೆ ಮೆನು ಪ್ರಕಾರ ಮಾಡ್ತಾ ಇಲ್ಲ?
ಅಲ್ಲ ಸರ್, ಮೆನು ಪ್ರಕಾರನೇ ಮಾಡ್ಯಾರ, ಬಟ್ ಅದು ಫುಲ್ ರೈಸ್ ಐಟಮ್ಮೇ, ಹಂಗಾಗಿ ಇದಾಗಿರ್ತೈತೆ.
ಪುರಿ ಸಾಗು ಇದೆ ಸರ.
ಅದೇ ವಾರ್ಡನ್ ಕೇಳಿದ್ರೆ ಗೊತ್ತಾಗ್ತದೆ ಸರ್, ಕೊಟ್ಟಾನ ಆ್ಯಕ್ಚುಲಿ ಎಲ್ಲ ಅದ್ರ ಪ್ರಕಾರ.
ಅಲ್ಲ ಸರ್, ಯಾಕಂದ್ರೆ ನೀವು ಬೆಳಿಗ್ಗೆ ಬ್ರೇಕ್ಫಾಸ್ಟ್ ನೀವು ಇರತ್ತೀರಲ್ಲ ಸರ್, ವಾರ್ಡರ್ ಮಾಡ್ದಾಯ್ತು ರೀ.
ಇರ್ತೀನಿ ಸರ್, ನಾನು ಕೂಡ ಇರ್ತೀನಿ. ಬಟ್ ಅದು ವೀಕ್ ಆಫ್ ಡೇನಾಗ ಮಾಡೋ ಕಾರಣ ಮತ್ತು ವಾರ್ಡನ್ ಇರ್ತಾನೆ ಸರ್ ಆಲ್ಮೋಸ್ಟ್ ಆಲ್.
ಅಲ್ಲ ಸರ್, ಎಷ್ಟು ದಿವಸ ಆಯ್ತು ಸರ್ ಈಗ ಮಾಡಿಲ್ಲ ರೀ ಪುರಿ?
ಅದೇ ವಾರ್ಡನ್ ಕೇಳ್ಬೇಕು ಸರ್, ಗೊತ್ತಾಗತ್ತೆ ವಾರ್ಡನ್ ಯಾವಾಗ ಮಾಡ್ಯಾರ.
ಅಲ್ಲ, ಮೇನ್ ನೀವಲ್ಲ ಸರ್, ನೀವೆಲ್ಲ ಸೂಪರ್ವೈಸಿಂಗ್ ಮಾಡ್ಬೇಕಲ್ಲ ಪ್ರಿನ್ಸಿಪಲ್ ಆಗಿ, ಆ್ಯಸ್ ಎ ಪ್ರಿನ್ಸಿಪಲ್.
ನಾವು ಕೂಡ ಮಾಡ್ತೀವಿ.
ಹ್ಞೂ.
ಹ್ಞೂ.
ಹೇಳೋಣ ವಾರ್ಡನ್ ಎಲ್ಲ ಕರೆಕ್ಟಾಗಿ ಇದು ಮಾಡೀನಿ ಸರ್ ಅಂತಂದು ಹೇಳ್ಯಾನ, ಹಾಕಿ ಕೊಟ್ಟಿರ್ತಾನೆ ಸರ್.